ಸುಗುಡಿದ್ದಂಗ.
ಹಾ ಹಾ ಅಲ್ಲ, ಈ ಕಡೆ ಹೆಣ್ಣು ಅಲ್ಲ.
ಆ ಕಡೆ ಪಕ್ಕ ಗಂಡಸರ ಮಾತನೂ ಇಲ್ಲ, ಪಕ್ಕ ಈ ಕಡೆ ಹೆಂಗಸರ ಮಾತನೂ ಇಲ್ಲ.
ಹೌದು, ಹೆಣ್ಮಕ್ಳ ಮಾತೂ ಇಲ್ಲ, ಹಾ
ಹೇಳುದೊಂದು ಮಾತಾಡುದೊಂದು, ಮತ್ತೆ ಹೊಳ್ಳಿ ಬಂದದನ್ನ ಅಲ್ಲೇ ಮುಚ್ಚುವುದು.
ಹೌದು, ಹಾ ಹೌದು
ನಾ ಹೇಳ್ತಾ ಉಮದಿಯವರಿಗೆ, ನಾವುದಿಗೆನ ತಿಪ್ಪಿ ಕೆದರ್ಬ್ಯಾಡ್ರಿ.
ಹೌದು, ಹಾ ಹಾ
ಹೌದು, ಏನ್ ಕೆದರಂಗಿತ್ತಂದ್ರ ಅಗಸಲ್ಲೇನು ತಿಪ್ಪಿ ಕೆದರ್ರಿ.
ಅಂದ್ರ
ಅದ್ರಾಗ ಏನಾರ ಒಂದ್ ಸ್ವಲ್ಪ ಮಿಂಚುತ್ತದ.
ಹೌದು
ನೀವು ಬರೇ ನಾವುದಿಗೆನ ತಿಪ್ಪಿ ಕೆದರದ್ರಪ್ಪ ಅಂದ್ರ ಅದು ಅಲ್ಲಿ ಮಿಂಚಂಗಿಲ್ಲ.
ಹೌದು, ಹಾ
ಅದಕ್ಕ ಜ್ಞಾನ ಜನರಿಗೆ ತಿಳಿಬೇಕು.
ಹೌದು,
ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಜನರಿಗೆ ಸ್ಪಷ್ಟವಾಗಿ ತಿಳಿಬೇಕು.
ಹಾ
ನಾ ನಿನಗೆ ಬಂದ ಕೂಡಲೇ ಹೇಳಿನಿ, ಪಾರ್ವತಾದೇವಿ ಗರ್ಭ ಧರಿಸಿ ಮಕ್ಕಳು ಹಳದಿಲ್ಲ.
ಹೌದು, ಹಾ ಹದಿನೆಂಟರ
ಪದ್ಮ ಪುರಾಣ ಒಂದನೇ ಭಾಗ ಎರಡು ನೂರದ ಹನ್ನೊಂದನೇ ಪುಟದೊಳಗೆ ತೆಗೆದು ನೋಡ,
ಎರಡ್ನೂರ ನಾನು ತೋರಿಸ್ತೀನಿ ತಂದು ಬಾಯಿ ಬೇಕಾರ.
ತೆಗೆದು ನೋಡ ಅದ್ರೊಳಗೆ ಏನ್ ಬರ್ದಾರ?
ಹಾ
ಪಾರ್ವತಾದೇವಿಗೆ ಸಾವಿತ್ರಿ ಶಾಪ ಆಗ್ಯದ, ನಿನ್ನ ಹೊಟ್ಟಿಲೆ ಮಕ್ಕಳು ಹುಟ್ಟಬಾರದು ಅಂತ ಹೇಳಿ ಸಾವಿತ್ರಿ ಶಾಪ ಆಗ್ಯದ ಪಾರ್ವತಾ ದೇವಿಗೆ.
ಹಾ ಶಾಪಾಗ್ಯದ.
ಅಕ್ಕಿನ ಹೊಟ್ಟಿಲೆ ಯಾವ ಮಕ್ಕಳು ಇಲ್ಲ.
ಇಲ್ಲ ಹಾ
ಅಕ್ಕಿ ಗರ್ಭ ಧರಿಸಿ ಹಡ್ಯಾಂಗಿತ್ತಂದ್ರ ಮಣ್ಣಿನ ಗಣಪತಿ ಯಾಕೆ ತಯಾರು ಮಾಡ್ತಿದ್ರಿ?
ಹೌದು, ಪರಮಾತ್ಮ ಯಾಕೆ ಜೀವಕ ತುಂಬ್ತಿದ್ನು?
ಮಣ್ಣಿನ ಗಣಪತಿ ತಯಾರು ಮಾಡೋದೇನು ಹರ್ಕತ್ತಿತ್ತು?
ಹೌದು,
ಗರ್ಭ ಧರಿಸಿ ಹಡಿಯುವುದಿಲ್ಲ, ಪಾರ್ವತಾ ದೇವಿಗೆ ಶಾಪ ಅದ.
ಹಾ
ಅದ್ರ ಸಲುವಾಗಿ ಮಣ್ಣಿನ ಗಣಪತಿ ತಯಾರು ಮಾಡಿ ಕವಲಿಗಿಟ್ಲು.
ಹೌದು
ಇದು ನಾ ಹೇಳುವುದಿಲ್ಲ, ಪದ್ಮ ಪುರಾಣ ಒಂದನೇ ಭಾಗ ಹೇಳ್ತದ.
ಹೌದು
ಅದಕ್ಕ ನಾ ಏನ್ ನಿನಗ ಪ್ರಶ್ನೆ ಕೇಳಿನಲ್ಲ, ತಾಯಿಗೆ ಕಡ್ದಿದ್ದು ಅದು ಒಂದ್ ಯಾವಾಗ ಒಂದು ಯಾಕಲಿಗೆ ಜೋಗ್ ಬಾ ಅಂತ ಹೇಳಿ
ಹೌದು, ಹಾ
ಎಮ್ಮಿ ಬೋಳ್ಸವ
ಸ್ವಾಮಿನಿಂಗ್ ಮಾರಾಯ ಅದು ಬೇಡ, ಎಮ್ಮಿ ಬೋಳ್ಸ ಅದು ಬೇಡ ಅವನಿಗೆ.
ಹೌದು,
ಸ್ವಾಮಿನಿಂಗ್ ಮಾರಾಯ ಹದಿನೆಂಟು ಪುರಾಣ ಶಾಸ್ತ್ರ ಹೇಳವ.
ಹಾ
ಒಂದ್ ಏನೋ ಒಂದು ತಗೊಂಡು ಬಂದ ಬಗಲಾಗ ಹಿಡ್ಕೊಂಡು
ಎಮ್ಮಿ ಬೋಳ್ಸೋರ್
ಹೌದು
ತಂದು ಅದು ಯಾರಿಗೆ ಓದಿನೂ ಹೇಳಲಿಲ್ಲ.
ಹೌದು.
ಎಲ್ಲಿದು?
ಇಲ್ಲಿ ಯಾರಿಗೂ ತಿಳಿದಿಲ್ಲ ಅದು ಪುರಾಣದಲ್ಲಿ.
ಇಂಥ ಪುಟದಾಗ ಇಂಥ ಪುರಾಣ ಪುರಾಣ ಹೆಸರು ಹೇಳಲಿಲ್ಲ, ಓದಿನೂ ಹೇಳಲಿಲ್ಲ, ಪುರಾಣ ಹೆಸರು ಹೇಳಲಿಲ್ಲ.
ಹಾ ಹಾ ಹದಿನೆಂಟು ಪುರಾಣದಾಗ
ಒಟ್ಟು ಹದಿನೆಂಟು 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 ಅಂತ ಹೇಳಿ ಗಂಟು ಕಟ್ಕೊಂಡು ಹೋದ.
ಹೌದು
ನನಗನಿಸ್ತದ ಈ ಉಮ್ಮದಿಯವ್ರಿಗೆ ಹೊಸರಿಗೆ ಧಾರವಾಡ ದವಾಖಾನಿಗೆ ಒಯ್ಬೇಕು ಅನಿಸ್ತದ.
ಹಾ
ಅಂದ್ರ ನೆಟ್ಟಗಾತಾರ ಇವ್ರು.
ಹೌದು,
ತಲಿ ಕೆಟ್ಟದ ಇವಕ್ಕ.
ಹಾ ಹಾ
ಅರು ಮರು ಹಿಡಿದು ಅರು ಮರು ಓದ್ತಾರಲ್ಲ, ಪುರಾಣ ಓದಿ ಓದಿ ಇವಕ್ಕೂ ತಲಿ ಕೆಟ್ಟದ ಇವಕ್ಕೆ ಒಯ್ದು ಧಾರವಾಡ ದವಾಖಾನೆಗೆ ಅಡ್ಮಿಟ್ ಮಾಡ್ಬೇಕು ಇವಕ್ಕ.
ಹೌದು
ರಾಜ್ಯ ಚಲೋ ಬೇರೆ ಕೆಟ್ಟದ.
ಉಮದಿವ್ ಅಂದ್ರ ಸುದ್ದ ಹಾಕಾವ ಇವು. ಇನ್ನೊಮ್ಮೆ ಪಾಳ್ಯದಾಗ ಅಟತನ ಸುದ್ದ ಆಗಲ್ಲ ಇವು.
ಹೌದು
ಹೌದು.
ಒಂದ್ ಮೂರ್ ತಿಂಗಳು ಒಯ್ದು ಅಲ್ಲಿ ಒಯ್ಬೇಕು.
ಹಾ
ಅದಕ್ಕ ನಾ ಏನ್ ಪ್ರಶ್ನೆ ಕೇಳಿನಿ? ಹದಿನೆಂಟು ಪುರಾಣದಾಗ ಅದ.
ಹೌದು.
ಹದಿನೆಂಟು ಪುರಾಣ ಹದಿನೆಂಟು ಪುರಾಣದ ಎಟ್ಟದ ಪೂರ್ಣದ ನಿನಗ?
ಹಾ.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಆಗಮ, ಉಪನಿಷತ್ತ, ಅದು ಇದು ಬಹಳ ಹೇಳ್ತಿ.
ಹೌದು.
ಹದಿನೆಂಟು ಪುರಾಣದಾಗ ಅಂದ್ರ ಹದಿನೆಂಟು ಪುರಾಣಗಳು ಬ್ಯಾರೆ, ಉಪ ಪುರಾಣಗಳು ಬ್ಯಾರೆ, ಪುರಾಣಗಳ ಭಾಗಗಳದಾವ.
ಹೌದು. ಹಾ.
ಒಂದು ಶಿವಪುರಾಣ ಇಪ್ಪತ್ತೊಂದು ಪುಸ್ತಕದ, ಒಂದೇ ಪುರಾಣ ಇಪ್ಪತ್ತು ಇಪ್ಪತ್ತೈದು ಭಾಗಗಳದಾವ.
ಹೌದು. ಹಾ. ಹೌದು.
ಮತ್ ನೀ ಬಂದ ಕೆರೆ ಹದಿನೆಂಟು ಪುರಾಣದಾಗ ಆದಂದ್ರ ಅವ್ರ ಹೆಸರಿಲ್ಲ, ಪುರಾಣ ಹೆಸರಿಲ್ಲ, ಪುಟ ಸಂಖ್ಯೆ ಇಲ್ಲ, ಏನು ಹದಿನೆಂಟರಾಗ ಅದ.
ಹಾ. ಹೌದು.
ಎಲ್ಲಿ ಅದ? ಹದಿನೆಂಟರಾಗ ಅದ.
ಹಾ.
ಅಲ್ಲದು ಯಾವಾಗ ಖರೆ ಯಾವಾಗ ಸುಳ್ಳ, ಸತ್ಯ ಮಾತಾಡ್ಬೇಕು ಯಾವಾಗಲೂ.
ಅದು ಒಂದೇ ಅದವ್ರು. ಹೌದು. ಹಾ.
ನಾ ಹೇಳಿನಿ, ನಂದು ಅಲ್ಲಂದ್ರ ನಂದು ತಪ್ಪಾದಪ್ಪ ಅಂದ್ರ ನೀ ತಗೊಂಡ್ ಬಂದು ನಾಲ್ಕು ಮಂದಿ ದೈವಕ್ಕೆ ಇಂಥ ಪುರಾಣದಾಗ ಇಂಥ ಪುಸ್ತಕದಾಗ ತೆಗೆದು ನೋಡ್ರಿ ಅಂತ ಹೇಳು.
ಹೌದು. ಹೌದು. ಹಾ. ಹೌದು. ಹಾ.
ಮತ್ ನನಗಿನ್ನ ಒಂದು ಕೇಳಿದ.
ಹೌದು.
ಏನ್ ಕೇಳಿದ?
ಏನು?
ಬೀರಾಣ ದೇವರು ಯಾವ ಮಂತ್ರ ಅವನಿಗೆ ಉಪದೇಶ ಆಯ್ತು, ಯಾವ ಮಂತ್ರದಿಂದ ಅವನು ಹುಟ್ಟದ ಅಂತ ಕೇಳಿದ್ದ ನನಗ.
ಹೌದು. ಹುಟ್ಟಿ ಬಂದ ಹಾ.
ನಾ ಏನ್ ಹೇಳಿದ? ಪಂಚಾಕ್ಷರಿ ಮಂತ್ರದಿಂದ ಲಿಂಗ ಬೀರ ದೇವ್ರನ್ನ ಉಗಮ ಆಯ್ತು ಅಂತ ನಾ ಹೇಳಿದ್ದೆ.
ಹೌದು. ಹಾ.
ಅದನ್ನ ಎಲ್ಲಾ ಬಿಟ್ಟವ ಅಲ್ಲೇ.
ನೆನಪಾರ್ದವನ.
ಅದನ್ನ ಬಿಟ್ಟ ಅದಕ್ಕ ಮೊದಲು ಗಾಯತ್ರಿ ಮಂತ್ರ ಇತ್ತು, ಅದಕ್ಕ ಮೊದಲು ಇನ್ನ ಒಂದು ಮಂತ್ರ ಇತ್ತು.
ಹಾ. ಹಾ.
ಅಲ್ಲದು ಅಡ್ಡ ಹರಿದ್ರ ಓಡಾಡಿ ದನ ಕಾಯ್ದ್ರ ಹೊತ್ತು ಮುಳುಗಲ್ಲ.
ಹೌದು. ಮುಳುಗಾಗೆ ಮುಳುಗುದು.
ಅದು ಯಾವಾಗ ಮುಳುಗ್ಬೇಕು ಅವಾಗೆ ಮುಳುಗ್ತದ, ಯಾವಾಗ ಸೂರ್ಯ ಹೊಂಡಬೇಕು ಅವಾಗೆ ಹೊಡ್ತದ.
ಹಾ.
ಓಡಾಡಿ ದನ ಕಾಯ್ಲಕ್ಕ ಹೋಗ್ಬ್ಯಾಡ್ರಿ ಉಮದಿ ಅವ್ರ, ಒಂಜರ ವಿಚಾರ ಮಾಡಿ ಮಾತಾಡ್ರಿ.
ಹಾ. ಹೌದು.
ಮತ್ತ ಅದು ಎಲ್ಲಾ ಬಿಟ್ಟ ನಾವು ಉಮದಿ ಮಾನಸಿದ ಮಾರಾಯ ಬಂದ ನಗಳೆ.
ಮತ್ತೇನತ್ತ ನಾವ?
ನಿಮ್ಗೆ ಎಷ್ಟು ಮಂದಿ ಗುರುಗಳದಾರ?
ಹಾ, ಇದೊಂದು ತೆಗಿತಾರ ನೋಡು.
ರೇವಣ ಸಿದ್ರು ಎಷ್ಟು ಮಂದಿ ಅದಾರ?
ಹೌದು.
ನಿಮ್ಮ ಗುರು ಯಾರು?
ಹಾ.
ಇನ್ನ ಏನು ಗೊತ್ತೇ ಇಲ್ಲ ನಿನಗ. ಮುದುಕಾಲಿ ಆ ನಲ್ವತ್ತು ವರ್ಷ ಹಾಡಿದ್ರು ಇನ್ನ ನಿನಗ ಗುರು ಯಾರು ಅನ್ನೋದೇ ಗೊತ್ತಿಲ್ಲ ಅಂದ್ರ ಏನ್ ಅಳಬೇಕು ಏನು ನಗಬೇಕು?
ಹೌದು.
ಅದಕ್ಕೆ ಹೇಳಿ ನೀವು ಹುಚ್ಚದವ, ಇವ್ ಕೈ ಧಾರವಾಡ ದವಾಖಾನ್ಯಾಗ ಹಾಕ್ರಿ ಅಂತೇಳಿ.
ಹೌದು. ಇವು ಗುರುವೇ ಇಲ್ಲ ಇವ.
ನಮ್ ಸಿರ್ಸೈಲ್ ಮಾಸ್ತರ್ ಕೇಳ್ಯಾನ.
ಹಾ.
ಏನ್ ಕೇಳ್ಯಾನ?
ಏನು?
ನಿಮ್ಮ ನಾಲ್ಕು ಮಂದಿ ಧರ್ಮರು ಹುಟ್ಟಬೇಕಾದ್ರ
ಹೌದು. ಯಾವ ಮಂತ್ರದಿಂದ?
ಹೆಣ್ಣು ಮಗಳಿಗೆ ಹಿಡಿದು ಐದು ಮಂದಿ ಒಬ್ಬೊಬ್ಬರು ಒಂದೊಂದು ಮಂತ್ರದಿಂದ ಹುಟ್ಟ್ಯಾರ.
ಹೌದು. ಹೌದು.
ಕಾರ್ಯಕ್ರಮ ಅಂದ್ರೆ ಕೊಟ್ಟು ಒಂದೊಂದು ಮಂತ್ರ ಹೇಳ್ಯಾನ.
ಹಾ.
ಆ ಮಂತ್ರಗಳಿಂದ ಹುಟ್ಟ್ಯಾರ. ಆ ಮಂತ್ರಗಳ ಹೆಸರೇನು ಅಂತ ನಮ್ಮ ಸಿರ್ಸೈಲ್ ಮಾಸ್ತರ್ ಕೇಳ್ಯಾನ.
ಕೇಳ್ಯಾನ.
ಅದಕ್ಕೆ ಉಮದಿ ಮಾನಸಿದ ಮಾರ ಹೇಳ್ತಾನ, ನಾಲ್ಕು ಮಂದಿ ಧರ್ಮರು ಕೈಲಾಸದಾಗೆ ಹುಟ್ಟಿದ್ರತ್ತ.
ಏನು ತಾನ? ಕೈಲಾಸದಾಗೆ ಹುಟ್ಟ್ಯಾರ?
ನೋಡಿ ವಿಚಾರ ಮಾಡ್ರಿ.
ನಗಬೇಕು ಅಳಬೇಕು ಇವ್ರ ಮಾತು ಕೇಳಿ.
ಏನ್ ತಿಪ್ಪೆ ಹುಟ್ಟ್ಯಾರ ನಾವೆಲ್ಲ ಬಿಟ್ಟಾನ.
ನಾಲ್ಕು ಮಂದಿ ಧರ್ಮರು ಕೈಲಾಸದಾಗೆ ಹುಟ್ಟಿದ್ರತ್ತ.
ಯೂಟ್ಯೂಬ್ನಾಗ ಬಿಡು ನಾಳೆ ಇದನ್ನ ಗೊತ್ತಾಗ್ತದೆ ಎಲ್ಲ.
ಮತ್ತೆ ಇಲ್ಲಿ ಭೂಲೋಕಕ್ಕೆ ಬರಾಗ ಮಳಿಕಿಲ್ ಬೆಳಿಕಿಲ್ ಬಡವಗ ಭಾಗ್ಯ ಪ್ರಸಾದ ಗಂಟ ಕಾಮಧೇನು ಕಲ್ಪವೃಕ್ಷ ಇಟ್ಟು ಎಲ್ಲಾ ಸಂಗಟ ಕರ್ಕೊಂಡು ಗುರುವಿನ ತಗೊಂಡು ಇಲ್ಲಿ ಬರ್ಬೇಕಾದ್ರ ಮತ್ತೆ ಮಕ್ಳಿಗೆ ಎಲ್ಲಿ ಬಿಟ್ಟು ಬಂದಿದ್ದ ಅಂತ?
ಹಾ ಹೌದು, ಕೈಲಾಸದಾಗೆ ಹುಟ್ಟ್ಯಾರ ಅಂದ್ರೆ ಕರ್ಕೊಂಡೇ ಬರ್ಬೇಕು.
ಇವನ್ಕಿನ ಮುಂದೆ ಬಂದ್ರೆ ಏನವ್ರು
ಯಾಕೆ ಬೇಡ?
ಕೈಲಾಸದಾಗೆ ಹುಟ್ಟಿದ್ರಂದ್ರೆ ಸಂಗಟ ಕರ್ಕೊಂಡ್ ಬರ್ಬೇಕಿಲ್ಲ ಅವರಿಗೆ.
ಮುಂದೆ ಬಂದಾರ ಇವನ್ಕಿನ ಅವರೇ ಮಕ್ಕಳೇ.
ಅವ್ರಿಗೆ ಅಲ್ಲೇ ಬಿಟ್ಟು ನೀನೇ ಬಂದಿ.
ಅದು ಮಾಧುಲಿಂಗ ಬಂದು ಪ್ರಸಾದ ಗಂಟು ಒಯ್ದು.
ಮಾಧುಲಿಂಗ ಮುತ್ಯ ಮತ್ತಾನೆ ಹಾಡ್ತಾನ, ಬೆನ್ನು ಭುಜ ಬೇಕಂತ ಹೇಳಿ ಕಾಡು ಕಾಡಿ ಬೇಡದಾಗ ಅವಾಗ ಹಾ ಅವಾಗ ಬೆನ್ನು ಭುಜ ಬ್ಯಾಡ ಅಂದ್ರು ಕೇಳಲಿಲ್ಲ, ಹಠ ಮಾಡ್ದ.
ಹಾ ಹೌದು, ಕಳತನ ಮನೆ ಒಳಗ. ಹೌದು,
ಅವಾಗ ನಾಲ್ಕು ಮಂದಿ ಧರ್ಮರು ಕಾರಿಕೂತ ಆಗ್ತಿದ್ದಿಂದ ಹುಟ್ಟಿ ಬಂದ್ರು ಮತ್ತ ಹಾಡ ಹಾಡ್ತಾರ.
ಹುಟ್ಟಿ ಬಂದಾರ ಅಂತ ಹೇಳ ಹಾಡ್ಯಾರ. ಮತ್ತೆ ಕೈಲಾಸ ಹೆಂಗ್ ಹುಟ್ಟಿದ್ರು, ಇಲ್ಲಿ ಹೆಂಗ್ ಹುಟ್ಟಿದ್ರು?
ಮತ್ತ ಹೋಮ ಸೋಮನು ಮಂತ್ರ ಎಡ್ಡೆ ಮಂತ್ರ ಹೇಳಿದ್ರು ಅವರು, ಎಡ್ಡೆ ಮಂತ್ರ ಅದಾವತ್ತ.
ಹಾ ಅಲ್ಲ, ಪದ್ಮ ಇದ್ದಿದ್ರು ಕೈಲಾಸದಾಗ.
ಮತ್ ನಾ ಒಂದು ನಿಮಗ ಕೇಳ್ತಾ, ಮಳಿ ಕಿಲ್ ಬೆಳಿ ಕಿಲ್ ಬಡವಗ ಭಾಗ್ಯ ಬಂಜಿಗೆ ತೊಟ್ಲ ಎಲ್ಲಾ ತಗೊಂಡು ಅಮೋಕ್ಷದ ಮುತ್ಯ ಬಂದ.
ಹಾ ಹೌದು. ಹಾ
ಕರೆ ತಾಯಿ ಕೊಂತಾದೇವಿಗೆ ಯಾಕೆ ಸಂತಾನ ಕೊಡ್ಲಿಲ್ಲ?
ಹೌದು ಹೌದು,
ಹನ್ನೆರಡು ವರ್ಷ ಸೇವಾ ಮಾಡಿದ್ರಲ್ಲ.
ಹನ್ನೆರಡು ವರ್ಷ ದುಡಿದ್ರು ಹಗಲು ರಾತ್ರಿ.
ಹೌದು
ಹಾ
ಅಂತ ಕೊಂತಾದೇವಿಗೆ ತೊಟ್ಟಲ ಭಾಗ್ಯ ತಗೊಂಡು ಬಂದಿದ್ದವ ಬಲ್ಲಿ ಬರುವಾಗ ಆ ಮಕ್ಕಳ ಫಲ ಎಲ್ಲಾ ತಗೊಂಡು ಬಂದಿದ್ದ.
ಹೌದು.
ಬೇಡದವ್ರಿಗೆ ಮಕ್ಕಳು ಕೊಡ್ತಾನ ಯಾರು?
ಹಾ
ಮುಮ್ಮೆಟ್ಟಿ ಮುತ್ಯ ಅಂತ ನಿಮ್ಮ ಬಾಯಿಲೇನೆ ಹೇಳ್ತೀರಿ.
ಹೌದು,
ಕರೆ ಹನ್ನೆರಡು ವರ್ಷ ದುಡ್ದಕ್ಕಿ ಕೊಂತಾದೇವಿಗೆ ಮಕ್ಕಳು ಯಾಕೆ ಕೊಡಲಿಲ್ಲ?
ಕೊಂತಾದೇವಿ. ಹಾ
ಆಗಿದು
ಹಿಂಗ್ಯಾಂಗ ಮಾಸ್ತಾರ ಇದು?
ಹೆಂಗ್ ಮಾತಾಡ್ತೀರಿ? ವಿಚಾರ ಮಾಡಿ ಮಾತಾಡ್ರಿ.
ಹೌದು ಮಾಮ.
ಮತ್ ನೀವು ಹಿಂಗೆ ಅಡ್ಡತ್ತಿದ್ರ ಹರಗಲ್ಕತ್ರಿ ಅಂದ್ರ ನಂದೇ ಖರ್ಚಾಗಲ್ಲಕ್ಕ ನಿಮಗ ಧಾರವಾಡ ದವಾಖಾನಿಗೆ ಒಯ್ಯದ ಗಚ್ಚಿ.
ಹಾ ಹೌದು, ನಿಮ್ಮ ರಿಪೇರಿ ಮಾಡ್ತೇವೆ ಅವಾಗ.
ಅದಕ್ಕ ಸ್ವಾಮಿನಿಂಗ್ ಮಾರಾಯ ಪುರಾಣ ತಂದು ತೋರಿಸಿ ಹಾಲ ಎಲ್ಲಾರಿಗೆ ನೀವು ನೋಡಿದ್ರಿ, ಅದು ಏನ್ ನೋಡಿದ್ರು ನನಗ್ ಗೊತ್ತಿಲ್ಲ.
ಹಾ
ಅವ ಓದಿ ಹೇಳಿದ್ನಂದ್ರೆ ನನ್ನ ಕಿವಿಗಿಟ್ಟು ಬೀಳ್ತಿತ್ತು.
ಹೌದು.
ಅವೇನು ಓದ್ಲಿಲ್ಲ, ಅದನ್ನ ತಗೊಂಡು ಬರುದು ಹೊಳ್ಳಿ ಒಯ್ಯೋದು, ತಗೊಂಡು ಬರುದು ಹೊಳ್ಳಿ ಒಯ್ಯೋದು.
ಹಾ
ನಲ್ವತ್ತು ವರ್ಷ ಆಯ್ತು.
ಅದೇ ಒಂದು ಮಾಂಡ ಪುರಾಣ ಅದ.
ಹೌದು,
ಅದೇ ಒಂದು ಬಗಲಾಗ ಹಿಡ್ಕೊಂಡ್ ಬರುದು, ತಗೊಂಡು ಹೋಗಿ ಬರುದು.
ಅದಕ್ಕೆ ಯಾಕಲಿಗೆ
ಯಾವಾಗರ ತಂದನು ನೋಡ್ಬೇಕಂತ ನಾನು ಕೈ ಚೀಲದಲ್ಲಿ ತೆಗೆದಿನಿ, ಕಬರಾರಿ ಓಡಿ ಬಂದನ. ಜೀಪ್ನಲ್ಲಿ ಇಳಿದ್ರು ಹೊಯ್ತು ನನ್ನ ಗಂಟಂದ.
ಅದು ತಗೊಂಡ್ರು ನಮ್ಗೆ ಓದ್ಲಿಕ್ಕೆ ಬರ್ ತಗೊಂಡ್ ಏನ್ ಮಾಡೋದು ಅದನ್ನ?
ಅದು ಮರಾಠಿ ಪುರಾಣ, ನಮಗೂ ಓದಾಕ್ ಬರಲ್ಲ. ಅದು ತಗೊಂಡ್ ನಾವು ಏನ್ ಮಾಡೋದು?
ಮಾಂಡ ಪುರಾಣ ಅದು.
ನಿನ್ ಮಾಂಡ ಪುರಾಣ ನಿನ್ನ ಬಲ್ಲೆ ಇರ್ಲಿ. ಅದಕ್ಕೆ ಎಲ್ಲಾ ಡೊಳ್ಳಿನ ಮ್ಯಾಲದೊಳಗ ಉಮದಿ ಮಾನಸಿದ್ದ ಅಂದ್ರ ಮಂಡ ಬರ್ಕೋಲ್ಲ ಅಂತ ಕರೆದ್ರು.
ಸುಮ್ಮನೆ ಹೆಸರಿಟ್ಟೇವಿ.
ಇದಕ್ಕೆ ಅಡ್ಡ ಹರಗುದಕ್ಕೆ ದಂಡಿಲ್ಲ ದಬಿಟ್ಟಿಲ್ಲ. ಒಂದ ಗಟ್ಟಿಗೆ ಹಚ್ಚಿ, ಆಧಾರಕ್ಕೆ ಹಚ್ಚಿ, ಪುರಾಣಕ್ಕೆ ಹಚ್ಚಿ ಮಾತಾಡಿ ಇದು ಸತ್ಯ ಅದ, ಇದು ಸುಳ್ಳು ಅದ, ಇದು ಏನೂ ಇಲ್ಲ. ಒಟ್ಟ ಅದ್ರ ಅಲ್ಲೇ ಬಿಡುದು, ಮುಂದೆ ಹಾರುದು.
ಸರಿ.
ಇರ್ಲಿ, ಬಹಳ ಮಾತಾಡ್ದೇನಿಲ್ಲ.
ಟೈಮ್ ಮುಗಿದೈತ.
ಸ್ವಾಮಿನಿಂಗ್ ಮಾರಾಯ ಬಹಳಷ್ಟು ಓದ್ಕೊಂಡನ ನೋಡು. ನಾವು ಅದೊಂದು ಪುರಾಣ ಬಗಲ ಹಿಡ್ಕೊಂಡ್ ಬರ್ತಾನ. ಅದು ಈ ಕಡೆ ಬಂದಿತ್ತು, ನಮ್ಮ ಕಡೆನೇ ಪುರಾಣ.
ಅದು ಕಡ್ಯಾಕಾಯ್ತು ಬಾ, ಸಿಕ್ಕಿತ್ತು.
ಏನೋ ಆ ಅಮೋಘಸಿದ್ಧನ ಪುಣ್ಯ ಓಡಿ ಬಂದು ತಗೊಂಡ್ ಹೋದ.
ಇರ್ಲಿಕ್ಕೆ ಆತ.
ಹೋಲಿ, ಇರ್ಲಿ, ಅವ್ರ ಪುರಾಣ ಅವ್ರ ಬಲ್ಲೆ ಇರ್ಲಿ. ಈಗ ಒಂದ್ ಯಥಾ ಪ್ರಕಾರ ಕ್ಯಾಲಿ ಹಾಡಿ ನಮ್ಮ ಉಮದಿಯವರಿಗೆ ಪಾಳೆ ಹೋಗ್ತದ. ಮುಂದಿನ ಪಾಳೆಗಳ ಸೀದಾ ಹಾದಿ ಹಿಡಿದ್ರು ಪಾಡ, ಇಲ್ಲಿಕಂದ್ರ ಧಾರವಾಡಕ್ಕೆ ರೈಟ್ ಇವ್ರಿಗೆ ಹೊಸರಿಗೆ.
ಆಕ್ಸಿಡೆಂಟ್ ಮಾಡೋದು ಇವ್ರನ್ನ.